ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಕೋಆಪ್ರೇಟಿವ್ ಬ್ಯಾಂಕ್ಗೆ ಸಂಬಂಧಿಸಿದಂತೆ ಕೆಲವೊಂದು ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತೀನಿ. ಇದು ಹಿಂದಿನ ವರ್ಷದ ಪೇಪರ್ ಆಗಿರುತ್ತೆ. Apex bank bank assistant exam ನಡೆದಿತ್ತು ರೀಸೆಂಟಾಗಿ, ನಾಲ್ಕೈದು ತಿಂಗಳಾಯಿತು. ಆ ಕ್ವಶನ್ ಪೇಪರ್ನ ನಾನು ಇದರಲ್ಲಿ ಡಿಸ್ಕಸ್ ಮಾಡ್ತೀನಿ. ಇವಾಗ ಇನ್ನು ಎರಡು ದಿನದಲ್ಲಿ ಇರೋ ಮಂಡ್ಯ ಎಕ್ಸಾಮ್ಗಾಗಿರ್ಬೋದು, ಕೂರ್ಗ್, ಚಿಕ್ಕಮಗಳೂರು ಬ್ಯಾಂಕ್ ಎಲ್ಲ ಕಡೆಯೂ ಹೆಲ್ಪ್ ಆಗುತ್ತೆ. ಸೊ ಯಾವ ರೀತಿ ಕ್ವಶನ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಇದು ಡಿಗ್ರಿ ಬೇಸಿಸ್ ಮೇಲೆ ನಡೆದಂಥ ಎಕ್ಸಾಮ್ ಇತ್ತು. ಆಲ್ಮೋಸ್ಟ್ ಜಿ ಕೆ ಎಲ್ಲ ಸೇಮ್ ಇರುತ್ತೆ. ಸೊ ಅದಕ್ಕೆ ಇದನ್ನು ಡಿಸ್ಕಸ್ ಮಾಡೋಣ. ಇವಾಗ ಶುರು ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಇನ್ನು ಮುಂದೆ ಇದೇ ಥರ ಹೆಚ್ಚು ವಿಡಿಯೋನ ತಗೊಬರ್ತೀನಿ. ಮೊದಲನೇ question, where is Gateway of India? Gateway ಎಲ್ಲಿದೆ? ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಗೇಟ್ವೇ ಅಂದರೆ ಬೇರೆ, ಇಂಡಿಯಾ ಗೇಟ್ ಅಂದರೆ ಬೇರೆ. ಗೇಟ್ವೇ ಆಫ್ ಇಂಡಿಯಾ ಮುಂಬೈಯಲ್ಲಿದೆ, ಇಂಡಿಯಾ ಗೇಟ್ ಅನ್ನೋದು ದೆಲ್ಲಿಯಲ್ಲಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮುಂಬೈ. ನೆಕ್ಸ್ಟ್ ಎರಡನೇ question, entomology is the science that studies. Entomology ಈ ಕೆಳಗಿನ ಅಧ್ಯಯನ ಮಾಡುವ ವಿಜ್ಞಾನವಾಗಿದೆ. ಈ ಎಂಟಮಾಲಜಿಯಲ್ಲಿ ಕೀಟಗಳ ಬಗ್ಗೆ ಓದ್ತೀವಿ. ಸೊ ಅದಕ್ಕೆ ಸರಿಯಾದ ಉತ್ತರ ಬಿ, ಆಪ್ಷನ್ ಬಿ, ಕೀಟಗಳು. ಮುಂದಿನ ಪ್ರಶ್ನೆ, Vallam Kali is a traditional boat race festival of which of the following states? Vallam Kali ಸಾಂಪ್ರದಾಯಿಕ ದೋಣಿ ಸ್ಪರ್ಧೆ ಯಾವ ರಾಜ್ಯದಲ್ಲಿ ನಡೆಯುವುದು? ಈ ದೋಣಿ ಆಟ ಕೇರಳ ರಾಜ್ಯದಲ್ಲಿ ನಡೆಯುತ್ತೆ. ಸೊ ಸರಿಯಾದ ಉತ್ತರ option C, Kerala. Bharatmala project is related to. Bharatmala ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದೆ? ಈ ಯೋಜನೆಯು ರಸ್ತೆ ಅಭಿವೃದ್ಧಿಗೆ ಸಂಬಂಧಿಸಿದೆ, ರೋಡ್ ಡೆವಲಪ್ಮೆಂಟ್. ಸರಿಯಾದ ಉತ್ತರ ಆಪ್ಷನ್ ಎ. ಮುಂದಿನ ಪ್ರಶ್ನೆ ನೂರ ಐವತ್ತೈದನೇದು, who was the Chief Minister of Karnataka when Mysore was renamed as Karnataka? Mysuru ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಿದಾಗ ಕರ್ನಾಟಕದ ಮುಖ್ಯಮಂತ್ರಿ ಯಾರಾಗಿದ್ದರು? ಸರಿಯಾದ ಉತ್ತರ ಸಿ, ಆಪ್ಷನ್ ಸಿ, ದೇವರಾಜ್ ಅರಸ್ ಅವರು ಆ ಟೈಮಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. Next question, largest silk producing state of India. ಭಾರತದಲ್ಲಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ. ಇದು ನಮ್ಮ ಕರ್ನಾಟಕ ಕನ್ನಡದವರಿಗೆ ಗೊತ್ತಿರಬೇಕು, because ಕರ್ನಾಟಕದಲ್ಲೇ ನಾವು ಹೆಚ್ಚಿಂದು ಉತ್ಪಾದನೆ ಮಾಡ್ತೀವಿ. ಆಪ್ಷನ್ ಇದಕ್ಕೆ ಕರ್ನಾಟಕ. ಕರ್ನಾಟಕದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡ್ತಾರೆ. ಮಲ್ಬೆರಿ ಸಿಲ್ಕ್ ಅನ್ನೋದು ಕರ್ನಾಟಕದಲ್ಲಿ ಉತ್ಪತ್ತಿ ಮಾಡ್ತಾರೆ. ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಇದೆ. ಅಸ್ಸಾಮಲ್ಲಿ ಮೂಗಾ ಸಿಲ್ಕ್ ಅಂತ ಬರುತ್ತೆ, ಇದನ್ನು ನೆನ್ಪಿಟ್ಕೊಳ್ಳಿ. ಮೂಗಾ ಸಿಲ್ಕ್ ಅನ್ನೋದು ಯಾವ ಕಡೆ ಅಂದರೆ ಅಸ್ಸಾಮಲ್ಲಿ ಬರುತ್ತೆ. ಕರ್ನಾಟಕದಲ್ಲಿ ಮಲ್ಬೆರಿ.
ಸೊ ಸರಿಯಾದ ಉತ್ತರ ಇದಕ್ಕೆ C, option C. Next question, Chaityabhoomi is the final resting place of. Chaityabhoomi ಯಾರ ವಿಶ್ರಾಂತಿ ಸ್ಥಳವಾಗಿದೆ? ಇದು ಅಂಬೇಡ್ಕರ್ ಅವರ ವಿಶ್ರಾಂತಿ ಸ್ಥಳವಾಗಿದೆ. Option C is the right answer here. ಮುಂದಿನ ಪ್ರಶ್ನೆ, Who among the following was called Karnataka Sangeetha Pitamaha? ಕೆಳಗಿನವುಗಳಲ್ಲಿ ಯಾರನ್ನ ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಯುತ್ತಾರೆ? ಪುರಂದರದಾಸರನ್ನ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೀತಾರೆ. Next question, who was the first person from Karnataka to receive Bharat Ratna award? ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? ವಿಶ್ವೇಶ್ವರಯ್ಯ ಅವರಿಗೆ ಕರ್ನಾಟಕದವರು ಮೊದಲನೇ ಕರ್ನಾ ಕನ್ನಡಿಗರು, ಅವರಿಗೆ ಅವಾರ್ಡ್ ಸಿಕ್ಕಿರೋದು ಇದು. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ, ವಿಶ್ವೇಶ್ವರಯ್ಯ ಅವರು ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ, ನೆನ್ಪಿಟ್ಕೋಬೇಕು. ಮುಂದಿನ ಪ್ರಶ್ನೆ, The author for the book Insider is. Insider ಪುಸ್ತಕದ ಲೇಖಕರು ಯಾರು? ಇದಕ್ಕೆ ಸರಿಯಾದ ಉತ್ತರ P V Narasimha Rao. P V Narasimha Rao ಅವರು ನಮ್ಮ ದೇಶದ ಪ್ರಧಾನಮಂತ್ರಿನೂ ಆಗಿದ್ದರು. ಅವರು ಈ ಬುಕ್ಕನ್ನು ಬರೆದಿದ್ದಾರೆ, ಇನ್ಸೈಡ್ ಇನ್ಸೈಡರ್ ಬುಕ್ಕನ್ನು. ಮುಂದಿನ ಪ್ರಶ್ನೆ, Gangubai Hangal was a well known singer of. Gangubai Hangal ಅವರು ಯಾವ ಶೈಲಿಯ ಪ್ರಸಿದ್ಧ ಗಾಯಕಿಯಾಗಿದ್ದರು? ಇವರು ಹಿಂದೂಸ್ತಾನಿ ಮ್ಯೂಸಿಕ್ಗೆ, ಹಿಂದೂಸ್ತಾನಿ ಸಂಗೀತದ ಗಾಯಕಿಯಾಗಿದ್ದರು. ಸೊ ಸರಿಯಾದ ಉತ್ತರ option A. Next question, Central Institute of Indian Languages is located at which place? ಭಾರತೀಯ ಭಾಷೆಗಳ ಕೇಂದ್ರ ಯಾವ ಸ್ಥಳದಲ್ಲಿದೆ? ಇದು ಮೈಸೂರಲ್ಲಿದೆ, Central Institute of Indian Language ಅಂತ. ಸೊ ಸರಿಯಾದ ಉತ್ತರ option C, Mysuru. When is International Yoga Day is celebrated? ಅಂತಾರಾಷ್ಟ್ರೀಯ ಯೋಗ ದಿನಾನ ಯಾವಾಗ ಆಚರಿಸ್ತಾರೆ? ಇದನ್ನು ಜೂನ್ ಇಪ್ಪತ್ತೊಂದನೇ ತಾರೀಕಲ್ಲಿ ಆಚರಿಸ್ತಾರೆ. ಇಂಟರ್ನ್ಯಾಷನಲ್ ಯೋಗ ಡೇ ಯಾವಾಗ ಅಂದರೆ ಜೂನ್ ಇಪ್ಪತ್ತೊಂದು. ನಾನು ಇವಾಗ ಇಲ್ಲಿ ಕೇಳ್ತಿರೋ ಕ್ವಶನನ್ನು ಫಾರ್ ಎಕ್ಸಾಂಪಲ್ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ. ಸೊ ನೀವು ಇನ್ನೂ ಬೇರೆ ಬೇರೆ ಈವೆಂಟ್ಗಳದ್ದು ಸಂಬಂಧಪಟ್ಟಿದ್ದು ನೋಡ್ಕೊಳ್ಳಿ. ಇದೇ ಥರ ಕ್ವಶನ್ಗಳು ಕೇಳ್ತಾ ಹೋಗೋದು. ಈಗ ಪರಾಕ್ರಮ್ ದಿವಸ್ ಅಂತ ರೀಸೆಂಟಾಗಿ ನಡೀತು. ಅದು ಯಾವಾಗ ನಡೆಯುತ್ತೆ? ಜನ್ವರಿ ಇಪ್ಪತ್ತ್ಮೂರಕ್ಕೆ ನಡೆಯುತ್ತೆ. ಯಾರು ಯಾರ ಹೆಸರಲ್ಲಿ ನಡೆಯುತ್ತೆ ಇದು? ಸುಭಾಷ್ ಚಂದ್ರ ಬೋಸ್ ಅವರ ಬರ್ತ್ ಆ್ಯನಿವರ್ಸರಿನ ಪರಾಕ್ರಮ್ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಈ ರೀತಿ ಬೇರೆ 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 ಈವೆಂಟ್ಗಳನ್ನು ನೀವು ನೆನ್ಪು ಮಾಡ್ಕೋಬೇಕು. ನಾನು ಹೇಳೋದು ಇಲ್ಲಿ ಈ ಕ್ವಶನಲ್ಲಿ Central Institute of Indian Languages ಅಂತ ಇದೆ. ಈ ಥರ ಬೇರೆ ಇನ್ಸ್ಟಿಟ್ಯೂಟ್ಗಳು C F T R I ಅಂತ ಇದೆ, Central Food Training Research Institute ಅಂತ. ಇದು ಎಲ್ಲಿದೆ? ಇದು ಮೈಸೂರಲ್ಲಿದೆ. ಈ ರೀತಿ ಒಂದು ಕ್ವಶನಿಗೆ ನೀವು ಇನ್ನೊಂದು ಥರದ್ದು ಯೋಚನೆ ಮಾಡಬೇಕು, ಓ ಈ ಥರದ್ದು ಇನ್ನೇನು ಕೇಳ್ಬೋದು ಅಂತ. ಈ ಥರದ ಕ್ವಶನ್ಗಳೇ ಬರೋದು ಇದರಲ್ಲಿ, ಅದಕ್ಕೋಸ್ಕರ.
ಬರೀ ಇಲ್ಲಿರೋದಕ್ಕೆ ಸೀಮಿತ ಆಗೋದು ಬೇಡವಲ್ಲ, ಇನ್ನೂ ಹೆಚ್ಚಿನ ನಾಲೆಡ್ಜ್ ಬೇಕು. ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ ಬೇಕಾದರೂ ಕೇಳ್ಬೋದು, ಅದಕ್ಕೋಸ್ಕರ. ಮುಂದಿನ ಕ್ವಶನ್ ನೋಡಿ, ಅದೇ ಥರ ಇಲ್ಲಿ ಕೇಳಿದ್ದಾರೆ. Swami Vivekananda's birthday is observed in India as ಏನಂತ ಸೆಲೆಬ್ರೇಟ್ ಮಾಡ್ತೀವಿ ನಾವು ಅವರ ಬರ್ತ್ಡೇಯನ್ನು? ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಭಾರತದಲ್ಲಿ ಯಾವ ದಿನವಾಗಿ ಆಚರಿಸುತ್ತಾರೆ? ಇಲ್ಲಿ ರಿಲಿಜಿಯಸ್ ನ್ಯಾಷನಲ್ ಯೂತ್ ಡೇ ಸರಿಯಾಗುತ್ತೆ, ರಾಷ್ಟ್ರೀಯ ಯುವ ದಿನ ಅಂತ, option B. Next, kiwi is national bird of which country? Kiwi ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? ಕಿವಿ ನ್ಯೂಜಿಲ್ಯಾಂಡ್ನ ರಾಷ್ಟ್ರೀಯ ಪ್ರಾಣಿಯಾಗಿದೆ. Next question, Saraswati Samman award is given annually for outstanding contribution to ಯಾವ ಅತ್ಯುತ್ತಮ ಕೊಡುಗೆಗಾಗಿ ವಾರ್ಷಿಕವಾಗಿ ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ನೀಡಲಾಗುತ್ತೆ? ಇದು ಸಾಹಿತ್ಯಕ್ಕೆ ಸಂಬಂಧಿಸಿದಂಥ ಪ್ರಶಸ್ತಿ, ಲಿಟ್ರೇಚರ್ಗೆ ಸಂಬಂಧಿಸಿದಂಥ ಪ್ರಶಸ್ತಿ ಇದು. ಅದಕ್ಕಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. Next question, Suvarna Vidhana Soudha is located in Suvarna Vidhana Soudha ಇರುವ ಜ ಸ್ಥಳ ಯಾವುದು? ಇದು ಬೆಳಗಾವಿಯಲ್ಲಿ ಇದೆ. ಮುಂದಿನ ಪ್ರಶ್ನೆ, who is the author of drama Taledanda? Taledanda ನಾಟಕದ ಲೇಖಕರು ಯಾರು? ಇದರ ಲೇಖಕರು ಗಿರೀಶ್ ಕಾರ್ನಾಡ್. ಎಲ್ಲರೂ ಕಾಮೆಂಟಲ್ಲಿ ಮೆನ್ಷನ್ ಮಾಡಿ ಕರ್ನಾಟಕದಿಂದ ಎಷ್ಟು ಜನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ. ಮುಂದಿನ question, which was the first city in Karnataka to have a Doordarshan Kendra? Doordarshan ಕೇಂದ್ರವನ್ನು ಪಡೆದ ಕರ್ನಾಟಕದ ಮೊದಲ ನಗರ ಯಾವುದು? ಕರ್ನಾಟಕದಿಂದ ದೂರದರ್ಶನ ಕೇಂದ್ರ ಪಡೆದ ಮೊದಲ ನಗರ ಯಾವುದು ಅಂದರೆ Kalaburagi. Kalaburagi is the right answer here, option D. ಮುಂದಿನ ಪ್ರಶ್ನೆ, where is Raman Research Institute located? Raman ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಿ, ಬೆಂಗಳೂರು. ಬೆಂಗಳೂರಿನಲ್ಲಿ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಇದೆ. ಮುಂದಿನ ಪ್ರಶ್ನೆ, Saalumarada Thimmakka has planted and nurtured many trees on the road sides between. Saalumarada Thimmakka ಕೆಳಗಿನ ಯಾವ ಊರುಗಳ ರಸ್ತೆ ಬದಿಗಳಲ್ಲಿ ಅನೇಕ ಗಿಡವನ್ನು ನೆಟ್ಟು ಪೋಷಿಸಿದ್ದಾರೆ? ಯಾವುದ್ರ ಮಧ್ಯೆ ಇವರು ಫೇಮಸ್ ಏನಕ್ಕಂದರೆ ಗಿಡಗಳು ನೆಡೋದಕ್ಕೇ ಫೇಮಸ್, ಅದಕ್ಕೋಸ್ಕರ ಇವರಿಗೆ ಪದ್ಮಶ್ರೀ ಅವಾರ್ಡ್ ಕೂಡ ಸಿಕ್ಕಿದೆ. ಇವರು ಪರಿಸರವಾದಿ. ಇವರು ಇವರು ಕುಡೂರ್ ಮತ್ತು ಹುಲಿಕಲ್ ಅಂತ, ಆಪ್ಷನ್ ಡಿ. ಈ ಜಾಗದಲ್ಲಿ ಗಿಡ ಮರಗಳನ್ನು ನೆಟ್ಟಿದ್ದಾರೆ ಇವರು, ಅದಕ್ಕೆ ನಾವು ಇವರನ್ನು ನೆನೆಸ್ಕೋಬೇಕು, ಇವರ ಇವರಿಂದ ಬುದ್ಧಿಯನ್ನು ಕಲಿಬೇಕು, ಗಿಡ ಮರಗಳನ್ನು ಉಳಿಸ್ಬೇಕು ಅಂತ. ಮುಂದಿನ ಪ್ರಶ್ನೆ, Who won I C C Cricket World Cup tournament twenty twenty three? I C C cricket ಇಪ್ಪತ್ತು ಇಪ್ಪತ್ತ್ಮೂರು ವಿಶ್ವಕಪ್ ಟೂರ್ನಮೆಂಟನ್ನು ಗೆದ್ದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಮೂರು, ಆಪ್ಷನ್ ಸಿ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಅವರು ವರ್ಲ್ಡ್ ಕಪ್ಪನ್ನು ಗೆದ್ದಿದ್ರು I C C Cricket World Cup twenty twenty ತ್ರೀಯನ್ನು. Next question, Mawlynnong village, which is cleanest village in Asia, is located in which state? ಏಷ್ಯಾದ ಅತ್ಯಂತ ಸ್ವಚ್ಛ ಗ್ರಾಮವಾಗಿರುವ ಮೌಲಿನ್ನೋಗ್ ಗ್ರಾಮವು ಯಾವ ರಾಜ್ಯದಲ್ಲಿದೆ? ಇದು ಮೇಘಾಲಯ ರಾಜ್ಯದಲ್ಲಿ ಇದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಇದು ಮೇಘಾಲಯದಲ್ಲಿ ಇದೆ ಈ ಊರು. ಇದು ಸ್ವಚ್ಛವಾಗಿರುವಂಥ ಗ್ರಾಮ ಇದು. ಮುಂದಿನ ಪ್ರಶ್ನೆ, Ringgit is the currency of. Ringgit ಯಾವ ದೇಶದ ಕರೆನ್ಸಿ? ಇದು ಮಲೇಷಿಯಾ ದೇಶ ದೇಶದ ಕರೆನ್ಸಿ ಆಗಿದೆ. ರಿಂಗಿಟ್ ಅನ್ನೋದು ಮಲೇಷಿಯಾ ದೇಶದ ಕರೆನ್ಸಿ. ಸೊ ಎಲ್ಲರೂ ಬೇರೆ ಬೇರೆ ದೇಶದ ಕರೆನ್ಸಿಗಳನ್ನು ನೋಡಿ. ನಾನು ಮುಂದಿನ ದಿನಗಳಲ್ಲಿ ಇದನ್ನು, ಈ ವಿಡಿಯೋ ಹೆಚ್ಚಿನ ವ್ಯೂಸ್ ಬಂದರೆ ನಾನು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕ್ಲಾಸಸ್ಗಳು ಮಾಡ್ತೀನಿ. ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ, ನಾನು ಮಾಡ್ತೀನಿ ಆವಾಗ. ಇದಕ್ಕೆ ಸರಿಯಾದ ಉತ್ತರ ರಿಂಗಿಟ್ ಅನ್ನೋದು Malaysia. Malaysia is the right answer. ಮಲೇಷಿಯಾದ currency ಹೆಸರು ರಿಂಗಿಟ್ ಅಂತ. Next question, Akka Sammelana is held every year by Kannadiga of which country? ಅಕ್ಕ ಸಮ್ಮೇಳನವನ್ನು ಪ್ರತಿ ವರ್ಷ ಯಾವ ದೇಶದ ಕನ್ನಡಿಗರು ನಡೆಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಮೇರಿಕಾ. ಅಮೇರಿಕಾ ದೇಶದಲ್ಲಿರುವ ಕನ್ನಡಿಗರು ಈ ಸಮ್ಮೇಳನವನ್ನು ಪ್ರತಿ ವರ್ಷ ಆಚರಿಸ್ತಾರೆ. ಗೊತ್ತಾಯ್ತಾ? Option A is the right answer here. ಒಟ್ಟು ಇಪ್ಪತ್ತೈದು ಕ್ವಶನ್ ಜನರಲ್ ನಾಲೆಡ್ಜ್ ಇರುತ್ತೆ ಇದರಲ್ಲಿ. ಸೊ ಇಪ್ಪತ್ತೈದು ಕ್ವಶನನ್ನು ಡಿಸ್ಕಸ್ ಮಾಡಿದೆ ನಾನು. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನು ಮಾಡ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಇನ್ನೂ ದಯವಿಟ್ಟು ಈ ವಿಡಿಯೋನ ಹೆಚ್ಚಿನ ಜನರಲ್ಲಿ ಶೇರ್ ಮಾಡಿ. ಇಷ್ಟ ಆಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.